ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಮದಭಾವಿಯವರು ಮಾಡಿರ್ತಕ್ಕಂತಹ ಪ್ರಧಾನವಾದ ಆಕ್ಷೇಪ ಶ್ರೀಮದ್ ತೀರ್ಥಪ್ರಬಂಧದ ಏನು ಆಜನ್ಮಭೂಮೇಹೆ ಅನ್ನುವಂತಹ ಶ್ಲೋಕದೊಳಗೆ ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಇರುವುದರಿಂದ ರಾಜರಿಗೆ ಆಯಾಸವಿದೆ. ತದ್ವರ್ಣನ ಭಾರಮೂಢ್ವ ಅಂತ ಹೇಳಿ ಆ ಎಲ್ಲ ತೀರ್ಥಕ್ಷೇತ್ರಗಳ ವರ್ಣನೆ ಮಾಡುವುದರೊಳಗೆ ಆಯಾಸವಿದೆ, ಭಾರವಿದೆ ಅಲ್ಲಿ. ಆನಂತರ ಕಥಂ ಸ್ತೋತುಂ ಮಮ ಶಕ್ತಿರ್ಭವಿಷ್ಯತಿ ಅಂತ ವ್ಯಾಖ್ಯಾನದಲ್ಲಿ ಹೇಳಿದ್ದಾರೆ. ಮಧ್ಯೆ ಮಧ್ಯೆ ಅಬೋಧಾದಿನ ಅಂತ ಹೇಳಿದ್ದಾರೆ, ಆದ್ದರಿಂದ ಅಜ್ಞಾನವಿದೆ. ಸ್ತೋತುಂ ಅಸಮರ್ಥ ಮನಸಃ ಅಂತ ಸ್ತೋತ್ರ ಮಾಡುವ ಸಾಮರ್ಥ್ಯವಿಲ್ಲ. ಚಿಂತಾಲಕ್ಷಣಂ ಖೇದಂ ಅಂತ ಹೇಳಿ ಚಿಂತೆ ರೂಪವಾದಂತಹ ಖೇದವಿದೆ ಅವರಲ್ಲಿ. ಅಬೋಧಾದಿಜನಿತ ಮನಸ್ತಾಪಂ, ಅಜ್ಞಾನಾದಿಗಳು ಇರೋದರಿಂದ ಮನಸ್ಸಿನಲ್ಲಿ ತಾಪವಿದೆ. ಇವೆಲ್ಲವೂ ರುಜುತ್ವ ವಿರೋಧಿ ಧರ್ಮಗಳು, ಆದ್ದರಿಂದ ರಾಜರು ರುಜುಗಳಲ್ಲ ಅಂತ ಹೇಳಿ ಮದಭಾವಿಯವರು ಆಕ್ಷೇಪವನ್ನು ಮಾಡಿದ್ದರು. ಅದಕ್ಕೆ ನಾವು ಉತ್ತರವನ್ನು ಪಡೆದುಕೊಳ್ಳುತ್ತಾ, ಈ ಏನು ಆಯಾಸ ಇತ್ಯಾದಿಗಳು ಹೇಳಿದ್ದಾರೆ ಈ ಶ್ಲೋಕದಲ್ಲಿ, ಇದು ರಾಜರಿಗೆ ಅನ್ವಯವಾಗುವಂಥದ್ದಲ್ಲ. ರಾಜರು ರುಜುದೇವತೆಗಳ ಅವತಾರ. ಸಜ್ಜನರ ಶಿಕ್ಷಣ ಮಾಡುವುದಕ್ಕಾಗಿ ಅವರು ಗುರುಗಳ ಸ್ಥಾನದಲ್ಲಿದ್ದಾರೆ. ಶ್ರೀಮದಾಚಾರ್ಯರನ್ನ ಮಹಾರಾಜರನ್ನಾಗಿ ಪಡೆದು ಶ್ರೀಮದಾಚಾರ್ಯರ ಸ್ತೋತ್ರವನ್ನೂ ಕೂಡ ಮಾಡ್ತಾರೆ. ಹೀಗಾಗಿ ತಾವು ಗುರುಗಳ ಸ್ಥಾನದಲ್ಲಿದ್ದು ಸಜ್ಜನರಿಗೆ ಉಪದೇಶವನ್ನು ಮಾಡ್ತಾ ಈ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆಯಾಸಾದಿಗಳನ್ನು ಪರಿಹಾರ ಮಾಡಿಕೊಳ್ಳುವ ಕ್ರಮವನ್ನು ತಿಳಿಸಿ ಹೇಳಿದ್ದಾರೆ. ಇದು ಆಯಾಸಾದಿಗಳು ವಾಸ್ತವಿಕವಾಗಿ ಪೂರ್ಣವಾಗಿರುವಂಥದ್ದು ಸಜ್ಜನರಲ್ಲಿ ಅನ್ನುವ ಮಾತನ್ನು ನಾವು ಹೇಳಿದ್ದೆವು. ಏನು ತೀರ್ಥಪ್ರಬಂಧದ ಪ್ರಪ್ರಥಮ ಶ್ಲೋಕವಿದೆ, ಅಲ್ಲೇನೆ ಮನಃ ಅನ್ನುವಂತಹ ಶಬ್ದದೊಳಗೆ ಸ್ವಾಂತೋಪಲಕ್ಷಿತ ಸಜ್ಜನಾನ್ ಪ್ರತಿ ಉಪದಿಶತಿ ಅಂತ ಶ್ರೀ ನಾರಾಯಣಾಚಾರ್ಯರು ಪರಿಸ್ಪಷ್ಟವಾಗಿ ತಿಳಿಸಿ ಹೇಳಿದ್ದಾರೆ. ಮನಃ ಅನ್ನುವ ಶಬ್ದದಿಂದ ಸಕಲ ಸಜ್ಜನರೂ ಸಹಿತ ಗ್ರಾಹ್ಯರಾಗಿದ್ದಾರೆ. ಈ ತೀರ್ಥ ಪ್ರಬಂಧದಲ್ಲಿ ಅವರೇ ಅಧಿಕಾರಿಗಳು, ಸಜ್ಜನರು ಅನ್ನುವುದನ್ನು ರಾಜರು ಈ ಮುಖಾಂತರ ತಿಳಿಸ್ತಾ ಇದ್ದಾರೆ ಅನ್ನುವ ಶ್ರೀ ನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು ನಾವು ಕಂಡೆ ಅವರಿಗೆ ಉತ್ತರವನ್ನಾಗಿ ನೀಡಿದ್ದೆವು. ಇಲ್ಲ, ಮಂಗಲಾಚರಣದೊಳಗೆ ಮನಃ ಅನ್ನುವಂತಹ ಶಬ್ದದೊಳಗಡೆಗೆ ಸಜ್ಜನರನ್ನು ಕರೆದರೆ ಇಲ್ಲಿ ಯಾಕೆ ತೆಗೆದುಕೊಳ್ಳಬೇಕು ಅನ್ನುವಂತಹ ಪ್ರಶ್ನೆಯನ್ನು, ಬಹಳ ಮಂದಮತಿಯ ಪ್ರಶ್ನೆಯನ್ನು ಮದಭಾವಿಯವರು ಮಾಡಿದ್ದರು. ಅಧಿಕಾರಿಗಳು ಎಲ್ಲೆಲ್ಲಿ ಪ್ರಸ್ತುತರಾಗ್ತಾರೆಯೋ ಅಲ್ಲೆಲ್ಲ ಕಡೆಯಲ್ಲೂ ಅಧಿಕಾರಿಗಳನ್ನು ತೆಗೆದುಕೊಳ್ಳಬೇಕು. ಅಧಿಕಾರಿ ಅಂತ ಕರೆಯೋದೇ ಅದಕ್ಕೋಸ್ಕರ. ತೀರ್ಥ ಪ್ರಬಂಧ ಯಾರಿಗಾಗಿ ರಚನೆಯಾಗಿದೆ? ಅಧಿಕಾರಿಗಳಿಗಾಗಿ, ಸಜ್ಜನರಿಗಾಗಿ ರಚನೆಯಾಗಿದೆ. ಹೀಗಾಗಿ ಇಡೀ ತೀರ್ಥ ಪ್ರಬಂಧದಲ್ಲಿ ಎಲ್ಲೆಲ್ಲಿ ಪ್ರಾರ್ಥನೆಗಳು ಬರ್ತವೆ, ಎಲ್ಲೆಲ್ಲಿ ಅಧಿಕಾರಿಗಳಿಗಾಗಿ ಈ ವಿಷಯವನ್ನು ನಿರೂಪಣೆ ಮಾಡ್ತಾ ಇದ್ದಾರೆಯೋ ಅಲ್ಲಿ ಅಧಿಕಾರಿಗಳ ಪ್ರಸಕ್ತಿ ಅವಶ್ಯವಾಗಿ ಬರ್ತದೆ. ಅಲ್ಲಿ ಅಧಿಕಾರಿಗಳ ಗ್ರಹಣ ಮಾಡಬೇಕು ಅಂತನ್ನೋದು ಸತ್ಸಿದ್ಧಾಂತ. ಸಕಲ ಶಾಸ್ತ್ರಗಳಲ್ಲಿಯೂ ಸಹಿತ ಅದನ್ನು ಅನುಸರಣವನ್ನು ಮಾಡ್ತಾರೆ. ಇನ್ನು ಮುಖ್ಯವಾಗಿ ನಾವು ಶ್ರೀಮದ್ ಬ್ರಹ್ಮಸೂತ್ರಗಳನ್ನು ಅನುಸರಿಸಿ ನಡೆಯುವಂಥವರು. ಇತರೇಶಾಂಚಾನುಪಲಬ್ಧೇ ಅಂತ ಸೂತ್ರದಲ್ಲಿ ಇರ್ತಕ್ಕಂತಹ ಫಲ ಅಂತನ್ನೋದು ದೃಶ್ಯತೇತು ಅನೇಕ ಸೂತ್ರಗಳ ನಂತರ ದೃಶ್ಯತೇತು ಅನ್ನುವಂತಹ ಸೂತ್ರದಲ್ಲಿ ಸಹಿತ ಅನುವೃತ್ತವಾಗುತ್ತೆ. ಹೇಗೋ ಹಾಗೆ ಮಂಗಲಾಚರಣದಲ್ಲಿ ಮನಃ ಅನ್ನುವ ಶಬ್ದದಿಂದ ಪ್ರಕೃತರಾದಂತಹ ಸಜ್ಜನರು ಇಲ್ಲೂ ಕೂಡ ಪ್ರಕೃತರಾಗ್ತಾರೆ ಅನ್ನುವುದನ್ನು ನಾವು ತಿಳಿಸಿ ಹೇಳಿದ್ದೆವು. ಆದರೆ ಅದಕ್ಕೆ ಮದಭಾವಿಯವರು ಯಾವುದೋ ಬ್ರಹ್ಮಸೂತ್ರದ ಮಾತಲ್ಲ, ಪರಿಭಾಷೆಂದು ಶೇಖರದ ಮಾತು ಬೇಕು ಅಂತ ಹೇಳಿ ಆ ಮದಭಾವಿಯವರು ಹೇಳಿದ್ದರು. ಯಾವುದೋ ಬ್ರಹ್ಮಸೂತ್ರವಲ್ಲ ಅದು, ಶ್ರೀಮದ್ ಬ್ರಹ್ಮಸೂತ್ರಗಳು. ಸಕಲ ತತ್ವಗಳ ನಿರ್ಣಯವಾಗುವುದೇ ಬ್ರಹ್ಮಸೂತ್ರಗಳಿಂದ ಅನ್ನುವ ಮಾತನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸಿದ್ದಾರೆ. ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ ಅಂತ ಆಚಾರ್ಯರ ಆದೇಶವಿದೆ. ಹೀಗಾಗಿ ಅದನ್ನು ಸ್ವೀಕಾರ ಮಾಡಬೇಕು ಅಂತ. ಇನ್ನು ಮದಭಾವಿಯವರ ಜ್ಞಾನ ಎಲ್ಲವೂ ವಿಪರೀತ ಜ್ಞಾನವೇ, ಅವರಿಗೆ ಯಾವುದೂ ಯಥಾರ್ಥವಾದ ಜ್ಞಾನವಿಲ್ಲ. ಅದು ಪರಿಭಾಷೆಂದು ಶೇಖರದ ವಚನವಲ್ಲ. ವ್ಯಾಖ್ಯಾನದೋ ವಿಶೇಷ ಪ್ರತಿಪತ್ತಿ ನ ಸಂದೇಹಾದ ಲಕ್ಷಣಂ ಅಂತೇನು ಮಾತಿದೆ, ಅದು ಪರಿಭಾಷೆಂದು ಶೇಖರದ ಮಾತಲ್ಲ, ಅದು ಪರಿಭಾಷಾ. ಮಹಾಭಾಷ್ಯದಲ್ಲಿ ಉಲ್ಲೇಖಗೊಂಡಂತಹ ವಚನವದು. ಶ್ರೀಮದ್ ಟೀಕಾಕೃತ್ಪಾದರು ಎರಡು ಬಾರಿ ಉಲ್ಲೇಖವನ್ನು ಮಾಡಿದ್ದಾರೆ. ಈ ಪರಿಭಾಷೆಂದು ಶೇಖರ ರಚನೆ ಮಾಡಿದ್ದು ನಾಗೇಶ ಭಟ್ಟ ಅಂತ ಹೇಳಿ. ಅವನು ಹುಟ್ಟಿದ್ದೇ 1674ರ ಆಸುಪಾಸಿನಲ್ಲಿ. ಶ್ರೀಮದ್ ಟೀಕಾಕೃತ್ಪಾದರ ನಂತರದಲ್ಲಿ 2-3 ಶತಮಾನಗಳ ನಂತರ ಹುಟ್ಟಿ ಬಂದವನು. ಅವನ ಮಾತಲ್ಲ ಅದು, ಅದು ಪರಿಭಾಷಾ. ಆ ಮಾತನ್ನು ಸಹಿತ ಮದಭಾವಿಯವರು ಅರ್ಥ ಮಾಡಿಕೊಳ್ಳಬೇಕು. ಮತ್ತು ವ್ಯಾಖ್ಯಾನಗಳಿಂದಲೇ ತತ್ವಜ್ಞಾನ, ಸಾಕ್ಷಾತ್ ಟೀಕಾಕೃತ್ಪಾದರದನ್ನು ನಮಗೆ ಉಲ್ಲೇಖ ಮಾಡಿಕೊಟ್ಟಿದ್ದಾರೆ. ಆ ಮಾತು ನಮಗೆ ಗ್ರಾಹ್ಯ, ವ್ಯಾಖ್ಯಾನತೋ ವಿಶೇಷ ಪ್ರತಿಪತ್ತಿ ಅಂತ. ಆದರೆ ಯಾವ ವ್ಯಾಖ್ಯಾನ? ನಮ್ಮ ಶ್ರೀಮದ್ ಚಂದ್ರಿಕಾಚಾರ್ಯರು ತಾತ್ಪರ್ಯ ಚಂದ್ರಿಕಾ ಗ್ರಂಥದಲ್ಲಿ ತಿಳಿಸಿ ಹೇಳ್ತಾರೆ, ನಿಶ್ಚಿತ ಪ್ರಾಮಾಣ್ಯ ವ್ಯಾಖ್ಯಾನತಃ ವ್ಯಾಖ್ಯೇಯಸ್ಯ ಅಂತ. ಪ್ರಾಮಾಣ್ಯ, ಪ್ರತಿಯೊಂದು ವ್ಯಾಖ್ಯಾನದ ಪ್ರಾಮಾಣ್ಯ ನಿಶ್ಚಿತವಾಗಿರಬೇಕು. ಅದರ ಅರ್ಥವನ್ನು ನಾವು ಬ್ರಹ್ಮಸೂತ್ರಾದಿಗಳ ಮುಖಾಂತರವೇ ಮಾಡಿಕೊಳ್ಳಬೇಕು. ಶ್ರೀ ನಾರಾಯಣಾಚಾರ್ಯರ ವ್ಯಾಖ್ಯಾನ ನಮಗೆ ನಿಶ್ಚಿತ ಪ್ರಾಮಾಣ್ಯಕವಾದದ್ದು, ಅದರ ಪ್ರಾಮಾಣ್ಯದಲ್ಲಿ ನಮಗೆ ಸಂಶಯವಿಲ್ಲ. ಯಾವ ವ್ಯಾಖ್ಯಾನದ ಯಾವುದೇ ವಾಕ್ಯದ ಯಾವುದೇ ಅರ್ಥವನ್ನು ಮಾಡಿಕೊಳ್ಳಬೇಕಾದರೂ ಸಕಲ ಶಾಸ್ತ್ರಗಳಿಗೆ ಅವಿರುದ್ಧವಾಗಿ ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದನ್ನು ನಾನು ತಿಳಿಸಿ ಹೇಳಿದ್ದೆ. ಅದಾದ ನಂತರ ವಿರೋಧ ಪರಿಹಾರದ ಕ್ರಮವನ್ನೂ ಸಹಿತ ಶ್ರೀ ನಾರಾಯಣಾಚಾರ್ಯರು ಸ್ವಯಂ ತಿಳಿಸಿಕೊಟ್ಟಿದ್ದಾರೆ. ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ. ತಾತ್ಪರ್ಯಾರ್ಥ, ಯಾವ ವಾಕ್ಯದಲ್ಲಿ ಏನು ತಾತ್ಪರ್ಯವಿದೆ, ಯತ್ಪರವಾಗಿದೆ ಆ ವಾಕ್ಯ, ಯಾರನ್ನ ಕುರಿತು ಹೇಳ್ತಾ ಇದೆ ಅನ್ನೋದನ್ನು ತಿಳಿದುಕೊಂಡಾಗ ನಮಗೆ ವಿರೋಧವಿರುವುದಿಲ್ಲ. ರಾಜರು ತ್ರಿವಿಕ್ರಮ ದೇವರ ಸ್ತೋತ್ರವನ್ನು ಮಾಡಬೇಕಾದರೆ ತ್ರಿವಿಕ್ರಮನನ್ನು ಸಗದ ಅಂತಲೂ ಸ್ತೋತ್ರ ಮಾಡ್ತಾರೆ, ಅಗದ ಅಂತಲೂ ಸ್ತೋತ್ರ ಮಾಡ್ತಾರೆ. ಸಗದ ಯಾಕೆ? ಗದಾಧಾರಿಯಾಗಿದ್ದಾನೆ. ಅಗದ ಯಾಕೆ? ಗದಾಧಾರಿ ಅಲ್ಲ ಅಂತಲ್ಲ, ವಿರೋಧದ ಅರ್ಥವಲ್ಲ, ವಿರುದ್ಧಾರ್ಥವನ್ನು ತಿಳಿಯತಕ್ಕದ್ದಲ್ಲ. ಅಗದ ಅಂದರೆ ಭೇಷಜ, ಅಗದ ಅಂತಂದರೆ ಔಷಧ ಅಂತ ಹೇಳಿ ಅರ್ಥ. ಸಂಸಾರವೆಂಬಂತಹ ರೋಗಕ್ಕೆ ಸ್ವಾಮಿ ಔಷಧ ಅಂತ ಅಗದ ಅನ್ನುವ ಶಬ್ದದಿಂದ ಹೇಳ್ತಾ ಇದ್ದಾರೆ. ಹಾಗೆ ಪರಮಾತ್ಮನನ್ನು ತ್ರಿವಿಕ್ರಮ ಅಂತಾರೆ, ಪರಮಾತ್ಮನನ್ನು ಅವಿಕ್ರಮ ಅಂತಾರೆ. ತ್ರಿವಿಕ್ರಮ ಯಾಕೆ? ಪರಮಾದ್ಭುತವಾದ ಅದ್ಭುತ ವಿಕ್ರಮವುಳ್ಳವನು, ಅದ್ಭುತವಾದ ನಡಿಗೆ ಉಳ್ಳವನು ದೇವರು ಅನ್ನುವ ಅರ್ಥದಲ್ಲಿ. ಇನ್ನು ಅವಿಕ್ರಮ ಯಾಕೆ? ಯೋಗಿಗಳ ಮನಸ್ಸಿನಿಂದ ಎಂದಿಗೂ ಹೆಜ್ಜೆಯನ್ನ ತೆಗೆಯದವನು, ತಾನು ಹೆಜ್ಜೆಯನ್ನು ಪಕ್ಕಕ್ಕಿಡದವನು ಅನ್ನುವ ಅರ್ಥದೊಳಗೆ. ಹೀಗೆ ಅವಿರುದ್ಧವಾಗಿ ಅರ್ಥ ಮಾಡಿಕೊಳ್ಳಬೇಕನ್ನೋದನ್ನು ಸ್ವಯಂ ಶ್ರೀನಾರಾಯಣಾಚಾರ್ಯರು ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ ಅಂತ ಹೇಳಿದ್ದಾರೆ. ಹೀಗಾಗಿ ಕವಿ ಇಲ್ಲಿ ಈಗ ಪ್ರಶ್ನೆ ಬರ್ತದೆ, ಹೇಗೆ ಅರ್ಥವನ್ನು ಮಾಡಿಕೊಳ್ಳೋದು? ಸ್ತೋತುಂ ಅಸಮರ್ಥ ಮನಸಃ ಅಂತ ಇಲ್ಲಿ ಬರ್ತಾ ಇದೆ. ಆನಂತರದೊಳಗೆ ಕಥಂ ಸ್ತೋತುಂ ಶಕ್ತಿರ್ ಭವಿಷ್ಯತಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ರಾಜರಿಗೆ ಅನ್ವಯ ಮಾಡೋದಾದರೆ ಸ್ವಯಂ ಶ್ರೀನಾರಾಯಣಾಚಾರ್ಯರ ಮಾತಿದೆ, ಕವಿಕುಲಾಗ್ರಣೀಹಿ ಅಂತ ಮಾತಿದೆ. ಕವಿಕುಲಾಗ್ರಣೀಹಿ ವಾದಿರಾಜ ಮುನಿಹಿ ಅಂತ ಆರಂಭದಲ್ಲಿ ಶ್ರೀನಾರಾಯಣಾಚಾರ್ಯರು ತಿಳಿಸಿ ಹೇಳಿದ್ದಾರೆ. ಹಾಗಾದರೆ ಕವಿಕುಲಾಗ್ರಣೀಹಿ ಮಾತು ಸರಿಯೋ ಅಥವಾ ಸ್ತೋತುಮ ಸಮರ್ಥ ಮನಸಃ ಅನ್ನುವ ಮಾತು ಸರಿಯೋ, ಕಥಂ ಸ್ತೋತುಂ ಶಕ್ತಿರ್ಭವಿಷ್ಯತಿ ಅನ್ನುವ ಮಾತು ಸರಿಯೋ ಅಂತ ಪ್ರಶ್ನೆ ಮಾಡಿಕೊಂಡಾಗ ಕವಿಕುಲಾಗ್ರಣೀಹಿ ಅನ್ನುವುದಕ್ಕೆ ಅವಿರುದ್ಧವಾಗಿ ನಾವಿದನ್ನು ಅರ್ಥ ಮಾಡಿಕೊಳ್ಳಬೇಕು. ರಾಜರು ಕವಿಕುಲ ತಿಲಕರು, ಅದರಲ್ಲಿ ಸಂಶಯವಿಲ್ಲ. ಅವರ ಸ್ತೋತ್ರ ಮಾಡಲಿಕ್ಕೆ ಅವರಿಗೆ ಅಸಾಮರ್ಥ್ಯ ಇದೆ ಅಂದರೆ ಪ್ರತ್ಯಕ್ಷ ವಿರೋಧವಿದೆ. ರಾಜರು ಬರೆದುಕೊಟ್ಟ ಹಾಗೆ ಮತ್ತೊಬ್ಬರು ಯಾರೂ ನಮಗೆ ಸ್ತೋತ್ರಗಳನ್ನು ಬರೆದುಕೊಟ್ಟಿಲ್ಲ. ಅಷ್ಟು ಪರಮಾದ್ಭುತವಾದ ಸ್ತೋತ್ರಗಳನ್ನು ರಚನೆ ಮಾಡುವವರು ನಮ್ಮ ಭಾವಿ ಸಮೀರರು. ಹೀಗಾಗಿ ಅವರಲ್ಲಿ ಸ್ತೋತ್ರ ಅಸಾಮರ್ಥ್ಯ ಅನ್ನೋದು ಇಲ್ಲವೇ ಇಲ್ಲ. ಕಥಂ ಸ್ತೋತುಂ ಶಕ್ತಿರ್ ಭವಿಷ್ಯತಿ ಅನ್ನುವ ದುಃಖ, ಆ ನೋವು, ಆ ಚಿಂತೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಹೇಳ್ತಾ ಇದ್ದಾರಲ್ಲ, ತಾತ್ಪರ್ಯಾರ್ಥಮಾದಾಯ ವಿರೋಧ ಪರಿಹಾರ ಕವಿಕುಲಾಗ್ರಣೀಹಿ ಅನ್ನುವುದರಿಂದ ರಾಜರಲ್ಲಿ ದೋಷಗಳಿಲ್ಲ. ಇದನ್ನು ಯಾರಲ್ಲಿ ದೋಷವಿದೆಯೋ ತೀರ್ಥಯಾತ್ರಾದಿಗಳನ್ನು ಮಾಡಬೇಕಾದರೆ ಸಜ್ಜನರ ಮನಸ್ಸು ಕುಗ್ಗಿರ್ತದೆ ಆಯಾಸಾದಿಗಳಿಂದ. ಶ್ರೀಮದ್ ಆಚಾರ್ಯರ ಪ್ರಾರ್ಥನೆ ಮಾಡಿದಾಗ ಭಗವಂತನ ಮುಂದೆ ನಿಂತು ವರ್ಣನೆ ಮಾಡುವ ಸಾಮರ್ಥ್ಯ ಬರ್ತದೆ ಅನ್ನುವುದನ್ನು ತಿಳಿಸಿ ಹೇಳ್ತಾ ಇದ್ದಾರೆ. ಹೀಗಾಗಿ ಸ್ತೋತುಮ ಸಾಮರ್ಥ್ಯ ಮತ್ತು ಕಥಂ ಸ್ತೋತುಂ ಶಕ್ತಿರ್ಭವಿಷ್ಯತಿ ಇವೆಲ್ಲವೂ ಸಹಿತ ಸಜ್ಜನರಿಗೆ ಅನ್ನುವ ರೀತಿಯಲ್ಲಿ ಅರ್ಥವನ್ನು ಮಾಡಿಕೊಳ್ಳಬೇಕು. ಅವಿರೋಧ ಅಂದರೆ ವಿರೋಧವಿಲ್ಲದೆ ನಾವು ಅರ್ಥವನ್ನು ತಿಳಿಯತಕ್ಕದ್ದು ಅನ್ನೋದನ್ನು ಸಹಿತ ತಿಳಿಸಿ ಹೇಳಿದೆವು. ಅದಾದ ನಂತರ ಆಯಾಸವಿದೆ, ಅಬೋಧವಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು ಅಂದರೆ ಸ್ವಯಂ ಶ್ರೀನಾರಾಯಣಾಚಾರ್ಯರ ಮಾತು, ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜ ಗುರುನ್ ವಂದೇ ಅಂತ ಸ್ಪಷ್ಟವಾಗಿ ಶ್ರೀನಾರಾಯಣಾಚಾರ್ಯರು ತಪೋ ವಿದ್ಯಾ ವಿರಕ್ತಿಗಳಿಗೆ ಆಕರರು ನನ್ನ ಗುರುಗಳು ಅಂತ ಹೇಳಿ ಅದರ ಖನಿ ಎಷ್ಟು ತೆಗೆದರೂ ಸಹಿತ ಅವರಲ್ಲಿ ಆ ಗುಣಗಳು ಮುಗಿಯುವುದಿಲ್ಲ. ಅಂದರೆ ಅಷ್ಟು ಪರಮಾದ್ಭುತವಾದ ತಪಸ್ಸಿಗೆ ವಿದ್ಯೆಗೆ ಅವರು ಆಕರರಾಗಿದ್ದಾರೆ ಅನ್ನುವ ಮಾತನ್ನ ಸ್ವಯಂ ಶ್ರೀನಾರಾಯಣಾಚಾರ್ಯರು ಹೇಳ್ತಾ ಇದ್ದಾರೆ. ತಪಸ್ಸಿಗೆ ಆಕರರಾದಾಗ ಆಯಾಸವಾಗಲಿಕ್ಕೆ ಸಾಧ್ಯವಿಲ್ಲ. ತಪಸ್ಸು ಅಂದ್ರೇನು? ದೇಹದಂಡನ.
ಯಾರು ತಪಸ್ಸಿನ ಆಕರ, ಯಾರು ತಪಸ್ಸಿನ ಸಾಕಾರ ಮೂರ್ತಿಯಾಗಿದ್ದಾರೆ, ಮಹಾತಪಸ್ವಿಗಳಾಗಿದ್ದಾರೆ, ಅಂಥ ತಪಸ್ವಿ ವರೇಣ್ಯರಿಗೆ ಆಯಾಸವಿರಲಿಕ್ಕೆ ಸಾಧ್ಯವೋ ಇಲ್ಲ. ಯಾರು ವಿದ್ಯೆಯ ಆಕರರಾಗಿದ್ದಾರೆ ಅವರಿಗೆ ಅಬೋಧ ಅಜ್ಞಾನಗಳಿರಲಿಕ್ಕೆ ಸಾಧ್ಯವೋ ಇಲ್ಲ ಅನ್ನುವ ಮಾತನ್ನು ಸಹಿತ ನಾವು ತಿಳಿಸಿ ಹೇಳಿದ್ದೆವು. ಆದರೆ ಇಷ್ಟೆಲ್ಲ ಸರಿ, ಎಲ್ಲವೂ ಯಾವಾಗ ನಾವು ಅರ್ಥ ಹೇಳಲಿಕ್ಕೆ ಸಾಧ್ಯವಾಗುತ್ತೆ? ಸಾಕ್ಷಾತ್ ಶ್ರೀಮದ್ ವಾದಿರಾಜ ತೀರ್ಥಗುರು ಸಾರ್ವಭೌಮರ ವಚನಗಳು ನಮಗೆ ದೊರೆತಾಗ ಅಂದಾಗ ಅದಕ್ಕೂ ಸಹಿತ ರಾಜರ ವಚನಗಳನ್ನೇ ಉತ್ತರವಾಗಿ ನೀಡಿದ್ದೆವು. ಇವರು ಏನು ಹೇಳ್ಕೊಂಡು ಹೋಗಿದ್ರು? ಗ್ರಂಥವರ್ಣನ ಮಾಡಲಿಕ್ಕೆ ಸಾಮರ್ಥ್ಯವಿಲ್ಲ, ತದ್ವರ್ಣನ ಭಾರ ಮುಢ್ವ ಆಯಾಸಮಸ್ಮನ್ ಅಂತ ಹೇಳಿದ್ದಾರೆ. ಗ್ರಂಥವರ್ಣನೆಯ ಭಾರವಿದೆ, ಆಗ್ರಹವಿದೆ, ಅದಕ್ಕಾಗಿ ಆಯಾಸ ಉಂಟಾಗ್ತದೆ ಅಂತ ಹೇಳಿದ್ರು. ಅದಕ್ಕೆ ರಾಜರ ಮಾತೇ ಉತ್ತರವಾಯಿತು. ಏನು? ರಾಜರು ಪರಮಾದ್ಭುತವಾದಂತಹ ಮಾತನ್ನ ಶ್ರೀಮತ್ ಸರಸಭಾರತಿ ವಿಲಾಸದಲ್ಲಿ ತಿಳಿಸಿ ಹೇಳ್ತಾರೆ. ಯತ್ನಾಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ. ನಿಷ್ಪ್ರಯತ್ನವಾಗಿ ಈ ಗ್ರಂಥವನ್ನು ಬರೆದಿದ್ದೇನೆ. ಯಾವ ಗ್ರಂಥ ಪ್ರಯತ್ನ ಸಾಧ್ಯವಲ್ಲ, ಬೇರೆಯವರು ಎಷ್ಟು ಪ್ರಯತ್ನ ಪಟ್ಟರೂ ರಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲವೋ ಅಂಥ ಪರಮಾದ್ಭುತ ಕೃತಿಯನ್ನು, ಮಹಾಕಾವ್ಯವನ್ನು, ಮಹಾಕಾವ್ಯಮಿದಂ ಚಕ್ರೆ ವಾದಿರಾಜೋ ಮಹಾಮತಿ ಅಂತ ಹೇಳಿ ಈ ಮಹಾಕಾವ್ಯವನ್ನು ಅಯತ್ನೇನೈವ ನಿಷ್ಪ್ರಯತ್ನವಾಗಿ ನಾನು ಮಾಡಿದ್ದೇನೆ, ನನ್ನ ಅಂತರ್ಯಾಮಿ ನನ್ನಲ್ಲಿ ನಿಂತು ಮಾಡಿಸಿದ್ದಾನೆ ಸ್ವಾಮಿ ಅನ್ನುವ ಮಾತನ್ನು ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಹೇಳಿದ್ದಾರೆ. ಹೀಗಾಗಿ ರಾಜರಲ್ಲಿ ಆಯಾಸಾದಿಗಳಿಲ್ಲ ಅನ್ನುವುದನ್ನು ನಾವು ಅರ್ಥವನ್ನು ಮಾಡಿಕೊಂಡೆವು. ಇನ್ನು ಸ್ವಯಂ ರಾಜರು ದಶಾವತಾರ ಸ್ತುತಿಯಲ್ಲಿ ಹೇಳ್ತಾರೆ, ಪರಮಾದ್ಭುತವಾದಂತಹ ಕ್ರಮದಲ್ಲಿ ಹೇಳ್ತಾರೆ, ಭಾವಾತಿ ಭವ್ಯ ಶುಭ ಧೀವಾದಿ ರಾಜಯತಿ ಭೂವಾಗ್ವಿಲಾಸ ನಿಲಯಂ. ನನ್ನ ವಾಗ್ವಿಲಾಸವಿದು, ಈ ವಾಗ್ವಿಲಾಸದಿಂದ ಹರಿಯನ್ನು ಸ್ತೋತ್ರ ಮಾಡಿದ್ದೇನೆ ಅಂತ ತದ್ದತ್ತ ವಾಗ್ಭೂತಿನ ಅಂತ ಹೇಳಿ ಆ ವಾಗ್ವೈಭವವನ್ನು ತಿಳಿಸಿ ಹೇಳಿದ್ದಾರೆ. ಅಂಥ ವಾಗ್ವಿಲಾಸ, ಅಂಥ ವಾಗ್ವೈಭವಗಳಿರ್ತಕ್ಕಂತಹ ರಾಜರಿಗೆ ಗ್ರಂಥವರ್ಣನೆಯಲ್ಲಿ ಆಯಾಸವಿದೆ ಅಂತನ್ನೋದು ಶಶವಿಷಾಣದ ಹಾಗೆ ಅದು ಎಂದಿಗೂ ಸಹಿತ ಆ ಮಾತೇ ಅಸತ್ಯ ಅಂತನ್ನೋದನ್ನು ತೋರಿಸಿಕೊಟ್ಟು ಬಿಡುತ್ತದೆ. ಇನ್ನು ಯಾವ ಮಾಘ ಕಾವ್ಯವನ್ನು ಸಕಲ ಕಾವ್ಯಗಳಿಗಿಂತಲೂ ಉತ್ತಮ ಅಂತ ಸಕಲ ಪಂಡಿತರು ಅವತ್ತಿನ ಕವಿಗಳ ನಿರ್ಣಯ ಮಾಡಿದ್ದರೋ ಅಂಥ ಕವಿಗಳ ಮುಂದೆ ರುಕ್ಮಿಣೀಶ ವಿಜಯವನ್ನು ಪ್ರಸ್ತುತಪಡಿಸ್ತಾರೆ. ಆ ರುಕ್ಮಿಣೀಶ ವಿಜಯವನ್ನು ಹೇಗೆ ರಚನೆ ಮಾಡಿದರು? ಗಂಧಾಕ್ಷತೆಗಳನ್ನು ಹಚ್ಚಿಕೊಳ್ಳಬೇಕಾದರೆ ಶಿಷ್ಯರಿಗೆ ಹೇಳ್ತಾ ಅದನ್ನು ರಚನೆ ಮಾಡಿಸಿದ್ದಾರೆ. ಯಾವ ಗ್ರಂಥ ಸುರಮಂಡಲೀಶು ಮಹಿತಃ, ದೇವತಾ ಸಭೆಗಳಲ್ಲಿ ಶ್ಲಾಘಿತವಾಗ್ತದೆಯೋ, ದೇವತೆಗಳು ಕುಳಿತು ಅದರ ರಸಾಸ್ವಾದವನ್ನು ಮಾಡ್ತಾರೆಯೋ ಅಂಥ ಪರಮಾದ್ಭುತ ರುಕ್ಮಿಣೀಶ ವಿಜಯವನ್ನು ಗಂಧಾಕ್ಷತೆ ಹಚ್ಚಿಕೊಳ್ಳಬೇಕಾದರೆ ರಚನೆ ಮಾಡಿದ್ದಾರೆ ಅಂದರೆ ಅಂಥ ಮಹಾನುಭಾವರಿಗೆ ಗ್ರಂಥ ರಚನೆಯಲ್ಲಿ ಆಯಾಸವಿರಲಿಕ್ಕೆ ಸಾಧ್ಯವಾ ಅಂತ ಮದಭಾವಿಯವರಿಗೆ ನಾವು ಪ್ರಶ್ನೆಯನ್ನು ಕೇಳಿದ್ದೆವು. ಅದಾದ ನಂತರ ಕವಿ ಕದಂಬ ಕಂಠಭೂಷಣವನ್ನು ರಚನೆ ಮಾಡಿದ್ದಾರೆ ನಮ್ಮ ರಾಜರು. ಪ್ರಸಂಗಾಭರಣ ತೀರ್ಥರು ಅಂತ ಅವರ ಬಿರುದಿದೆ.
ಅವರ ರೀತಿಯಲ್ಲಿ ಮಾತನಾಡುವ ಸಾಮರ್ಥ್ಯ ಯಾರಿಗೂ ಇಲ್ಲ ಅನ್ನೋದನ್ನು ಆಗಿನ ಕಾಲದ ಜನ ಕಂಡಿದ್ದರು. ಅದಕ್ಕೆ ಸಾಕ್ಷಿಯಾಗಿ ಗ್ರಂಥಗಳಿವೆ. ಅಂತಹವರಿಗೆ ಗ್ರಂಥ ರಚನೆಯಲ್ಲಿ ಆಯಾಸ ಉಂಟಾಗಲಿಕ್ಕೆ ಸಾಧ್ಯವ ಅನ್ನೋದು ಪ್ರಶ್ನೆಯನ್ನು ಮಾಡಿದ್ದೆವು. ಅದಾದ ನಂತರ ಇಲ್ಲ, ಗ್ರಂಥ ರಚನೆಯಲ್ಲಿ ಜ್ಞಾನಿಗಳಿಗೆ ಆಯಾಸವಾಗದೇ ಇರಬಹುದು, ಆದರೆ ತೀರ್ಥಯಾತ್ರೆ ಎಲ್ಲರಿಗೂ ಕೂಡ ಶ್ರಮವನ್ನು ಉಂಟು ಮಾಡುತ್ತದೆ, ನಡೆದಾಡಬೇಕು, ಹೀಗಾಗಿ ಆಯಾಸದ ಪ್ರಸಕ್ತಿ ಇದೆಯಲ್ಲ ಅಂತಂದರೆ ಮೊದಲಿಗೆ ಗ್ರಂಥ ರಚನೆಯೇ ಆಯಾಸಕರ. ಓಡಾಡುವ ಕೆಲಸವನ್ನು, ತೀರ್ಥಯಾತ್ರೆಯನ್ನು ನಾವು ಮಾಡ್ತೇವೆ, ನೀವು ಮಾಡ್ತೀರಿ, ಆದರೆ ಎಲ್ಲರಿಗೂ ಗ್ರಂಥ ರಚನೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂಥ ಪರಮಾದ್ಭುತ ಗ್ರಂಥ ರಚನೆಗಳನ್ನು, ವಾದಗ್ರಂಥಗಳನ್ನು ಸುಲಲಿತವಾದ ಪದ್ಯಗಳಲ್ಲಿ ರಚನೆ ಮಾಡಿದಂತಹ ಆ ಮಹಾನುಭಾವರಿಗೆ ಆಯಾಸವ ಅನ್ನುವಂತಹ ಪ್ರಶ್ನೆಯನ್ನು ನಾವು ಕೇಳಿದ್ದೆವು. ಮತ್ತು ಸ್ವಯಂ ರಾಜರು ಉತ್ತರವನ್ನು ನೀಡಿದ್ದಾರೆ, ಶ್ರಮಹರ ಗತಯಃ ಅಂತ ಹೇಳಿ. ಶ್ರಮಹರ ಗತಯಃ, ಮತ್ತೊಬ್ಬರ ಶ್ರಮವನ್ನು ಕಳೆಯುವ ಹಾಗೆ ನಾವು ಸಂಚಾರ ಮಾಡ್ತೇವೆ. ಅಷ್ಟಮಠಾಧೀಶರನ್ನ ಉಡುಪಿಯಲ್ಲಿ ಸ್ತೋತ್ರ ಮಾಡಬೇಕಾದರೆ ಆ ಅಷ್ಟಮಠಾಧೀಶರಲ್ಲಿರುವ ಗುಣವನ್ನು ಹೇಳಬೇಕಾದರೆ ರಾಜರು ಬಳಸಿದ ಶಬ್ದ ಶ್ರಮಹರ ಗತಯಃ ಅಂತ. ಅದಕ್ಕೆ ಅರ್ಥವನ್ನು ಬರೀತಾರೆ ಶ್ರೀ ನಾರಾಯಣಾಚಾರ್ಯರು. ಈ ಮದಭಾವಿಯವರಿಗೆ ಉತ್ತರ ಕೊಟ್ಟಿದ್ದಾರೆ. ಶ್ರಮಃ ಸಂಸಾರ ಖೇದ ತಂ ಹರಂತೀತಿ ಶ್ರಮಹರಾಹ, ಶ್ರಮಹರಾಹ ಗತಯಃ ಯೇಷಾಂತೆ ಅಂತ ಹೇಳಿ ಆ ರೀತಿಯಾಗಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆ ರೀತಿಯಾದ ಚಿಂತೆ ಏನು, ಸಂಸಾರದ ಖೇದ ಉಂಟಲ್ಲ, ಅದನ್ನೇ ಪರಿಹಾರ ಮಾಡುವ ಮಹಾನುಭಾವರು ಪರಿಹಾರ ಮಾಡುವ ರೀತಿಯಲ್ಲಿ ಸಂಚಾರ ಮಾಡುವವರು ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಅಂತ ತೀರ್ಥ ಪ್ರಬಂಧದಲ್ಲಿಯೇ ಇದೆ. ಆ ಮಾತನ್ನು ಉತ್ತರವನ್ನಾಗಿ ನೀಡಿದ್ದೆವು. ಇಲ್ಲ, ಆ ಸಂಚಾರದಿಂದ ಹೇಗೆ ಭಕ್ತರ ಉದ್ಧಾರವಾಗತ್ತೆ, ಹೇಗಾಗ್ತದೆ ಅಂತಂದರೆ ಈ ಎಲ್ಲ ಗುರುಗಳು ಶ್ರೀಮದಾಚಾರ್ಯರ ತತ್ವವನ್ನು ಉಪದೇಶ ಮಾಡ್ತಾರೆ, ಅದಕ್ಕಾಗಿ ಸಂಸಾರ ನಾಶವಾಗುತ್ತೆ. ಆದರೆ ನಡೆದಾಡುವುದರಲ್ಲಿ ಆಯಾಸ ಇದ್ದೇ ಇರ್ತದಲ್ಲ ಅನ್ನುವುದಕ್ಕೆ ರಾಜರ ಚರಿತ್ರೆ ಉತ್ತರವನ್ನು ಕೊಡ್ತು. ಮೊಣಕಾಲಿನಲ್ಲಿ ಏನು ಬೆಟ್ಟವನ್ನು ಹತ್ತಿಕೊಂಡಿದ್ದಾರೆ, ಆ ವೆಂಕಟಾಚಲ ಪರ್ವತವನ್ನು ಕಾಲಿನಲ್ಲಿ ಹತ್ತೋದೇ ಕಷ್ಟ, ಈಗ ಮೆಟ್ಟಿಲುಗಳಿವೆ, ಮೆಟ್ಟಿಲಿದ್ದು ಕಾಲಿನಲ್ಲಿ ಹತ್ತೋದು ಕಷ್ಟವಿದೆ. ಅಂತಹದ್ದರಲ್ಲಿ ಸಮಗ್ರ ಬೆಟ್ಟವನ್ನು ಕೆಳಗಿನಿಂದ ಆರಂಭ ಮಾಡಿಕೊಂಡು ಮೇಲಿನವರೆಗೆ ಮೊಣಕಾಲಿನಿಂದ ಹತ್ತಿಕೊಂಡು ಹೋದಂತಹ ಯೋಗಿವರ್ಯರು ಆ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರು ಮತ್ತು ಶ್ರೀಮದ್ ಚಂದ್ರಿಕಾಚಾರ್ಯರು. ಮೊಣಕಾಲಿನಿಂದ ಬೆಟ್ಟವನ್ನು ಹತ್ತಿದಂತಹ ಮಹಾನುಭಾವರಿಗೆ ನಡಿಗೆಯಲ್ಲಿ ಆಯಾಸವ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದೆವು. ಮತ್ತು ಆರುರೋಹ ದುರಾರೋಹಂ ಸಪರೈಹಿ ಪ್ರೀತಿಕೃದ್ಧರೇಹಿ ಅಂತ ಏನು ದುರಾರೋಹವಾದ ಇನ್ನೊಬ್ಬರಿಗೆ ಹತ್ತಲಿಕ್ಕೆ ಅಸಾಧ್ಯವಾದಂತಹ ಏನು ಕುಮಾರ ಪರ್ವತವಿದೆ, ಅಂತಹ ಕುಮಾರ ಪರ್ವತದಲ್ಲಿ ಶ್ರೀಮನ್ ಮಧ್ವಾನುಜಾಚಾರ್ಯರ ತಪಸ್ಸಿನ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅಂಥ ಕುಮಾರ ಪರ್ವತವನ್ನು ಹತ್ತಿ ಆ ಗುರುಗಳ ಬಳಿಗೆ ಹೋಗಿ ಅಲ್ಲಿ ಅವರನ್ನು ಕಂಡು ಮಾತನಾಡಿಸಿ ಹಯಗ್ರೀವ ಪ್ರತಿಮೆಯನ್ನು ಅಲ್ಲಿಂದ ತಂದಿದ್ದಾರೆ. ಅಂತಹವರಿಗೆ ತೀರ್ಥಯಾತ್ರೆಯಲ್ಲಿ ಆಯಾಸವಿರಲಿಕ್ಕಾಗ್ತದೆಯಾ ಅನ್ನುವಂತಹ ಪ್ರಶ್ನೆಯನ್ನು ಮದಭಾವಿಯವರಿಗೆ ಕೇಳಿದ್ದೆವು. ಮತ್ತೆ ಶ್ರೀ ಭೂತರಾಜರಿಂದ ಆಕಾಶ ಮಾರ್ಗದೊಳಗೆ ಬದರಿಕಾಶ್ರಮದಿಂದ ರಥರೂಪವಾದಂತಹ ದೇವಸ್ಥಾನವನ್ನು ತರಿಸಿದ್ದಾರೆ. ಯಾರ ಶಿಷ್ಯರು ಆಕಾಶ ಮಾರ್ಗದಲ್ಲಿ ಅಷ್ಟು ಪರಮಾದ್ಭುತವಾದ ಕಾರ್ಯವನ್ನು ಮಾಡ್ತಾರೆಯೋ ಅಂತಹವರಿಗೆ ನಡಿಗೆಯಲ್ಲಿ ಆಯಾಸವಿರಲಿಕ್ಕೆ ಸಾಧ್ಯವಾ? ಮತ್ತು ಯಾರ ನಾಮಸ್ಮರಣೆ ಮಾಡಿದರೆ ನಮ್ಮ ದೇಹದ ತಾಪಗಳು ಪರಿಹಾರವಾಗ್ತವೆ ಅಂತಹವರಿಗೆ ಆಯಾಸವಿರಲಿಕ್ಕೆ ಸಾಧ್ಯವಾ ಅಂತ ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ಮದಭಾವಿಯವರ ಮುಂದಿಟ್ಟಿದ್ದೇವೆ. ಎಲ್ಲ ಪ್ರಶ್ನೆಗಳನ್ನು ಕಂಡು ಪಲಾಯನ ಮಾಡಿದ್ದಾರೆ, ಪ್ರಲಾಪಗಳನ್ನು ಮಾಡಿ ಪಲಾಯನ ಮಾಡಿದ್ದಾರೆ. ಅವರ ಪ್ರಲಾಪ ಏನಂದರೆ, ಕಥೆಗಳಿಂದ ನೀವು ತತ್ವವನ್ನು ನಿರ್ಣಯ ಮಾಡ್ತೀರಾ ಅಂತ ಪ್ರಶ್ನೆಯನ್ನು ಕೇಳಿದ್ದರು. ಕಥೆಗಳಿಂದ ತತ್ವ ನಿರ್ಣಯವಾಗುತ್ತದೆ ಅನ್ನುವುದನ್ನು ನಾವಲ್ಲ ನೀವಲ್ಲ, ಸ್ವಯಂ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಯಾವ ಕಥೆಗಳು ಪ್ರಾಮಾಣಿಕ ಅಂತ ನಿರ್ಣಯವಾಗ್ತದೆಯೋ ಆ ಕಥೆಗಳಿಂದ ತತ್ವ ನಿರ್ಣಯವಾಗ್ತದೆ ಅನ್ನುವುದನ್ನು ಸ್ವಯಂ ಶ್ರೀಮದ್ ಆನಂದತೀರ್ಥ ಭಗವತ್ ಪಾದಾಚಾರ್ಯರೇ ತಿಳಿಸಿದ್ದಾರೆ. ನಿರ್ಣಯ ಸರ್ವಶಾಸ್ತ್ರಾಣಾಂ ಸದೃಷ್ಟಾಂತೋ ಹಿ ಭಾರತೆ. ಸಕಲ ಶಾಸ್ತ್ರಗಳ ನಿರ್ಣಯ ನಮಗೆ ದೊರೆಯುವುದೇ ಮಹಾಭಾರತದ ಕಥೆಗಳಲ್ಲಿ ಅನ್ನುವುದನ್ನು ಆಚಾರ್ಯರು ತಿಳಿಸಿ ಹೇಳ್ತಾರೆ. ಕಥೆಗಳು ಪ್ರಾಮಾಣಿಕವಾಗಿದ್ದಾಗ ಅವುಗಳಿಂದ ತತ್ವ ನಿರ್ಣಯವಾಗ್ತದೆ. ಮತ್ತು ಭಾವಿಸಮೀರರು ಏನು ಪರಶುಕ್ಲತ್ರಯರ ಪರಿಶುದ್ಧಿ ಮುಂತಾದಂತಹ ತತ್ವಗಳನ್ನು ನಿರ್ಣಯ ಮಾಡಿದ್ದು ಕಥೆಗಳಿಂದಲೇನೆ ಅನ್ನೋದಕ್ಕೆ ಸಹಿತ ದೃಷ್ಟಾಂತಗಳನ್ನು ನಾವು ನೀಡಿದ್ದೆವು. ಮತ್ತು ಸೂರದಾಸರ ಕಥೆ ನಿಮಗೆ ಪ್ರಾಮಾಣಿಕ, ರಾಜರ ಕಥೆ ಪ್ರಾಮಾಣಿಕವಲ್ಲವೇನು ಅಂತ ಮದಭಾವಿಯವರಿಗೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇವತ್ತಿಗೂ ಸಹಿತ ಉತ್ತರ ಬಂದಿಲ್ಲ. ಮತ್ತು ಇವೆಲ್ಲ ಆಕ್ಷೇಪಗಳನ್ನು ಭಸ್ಮ ಮಾಡುವಂತಹ ಪರಮಾದ್ಭುತವಾದಂತಹ ರಾಜರ ಮಾತು ಶ್ರೀಮತ್ ಸರಸಭಾರತಿ ವಿಲಾಸದ ಮಾತು. ಯಾವ ಸರಸಭಾರತಿ ವಿಲಾಸ ಮೇ ಜಯಾಯ ಸ್ಯಾದಿಯಂ ಸರಸಭಾರತಿ ಅಂತ ಹೇಳಿ ಶ್ರೀಮದ್ ವಾದಿರಾಜ ವಿಜಯವನ್ನು ಸಾಧಿಸ್ತದೆಯೋ ಅಂಥ ಸರಸಭಾರತಿ ವಿಲಾಸದ ಮಾತನ್ನು ಉತ್ತರವನ್ನಾಗಿ ಕೊಟ್ಟಿದ್ದೆವು. ಕ್ವಾಹಂ ನೃಹಯತೆಂಘ್ರಿಯರ್ಕ ಶರಣಃ ಕರುಣಾಂಬುಧೇ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ ಅಂತ ಹೇಳಿ ರಾಜರು ಪರಿಸ್ಪಷ್ಟವಾಗಿ ತಿಳಿಸಿದ್ದಾರೆ. ಓ ನೃಹಯ, ಓ ಹಯಗ್ರೀವ, ನಿನ್ನ ಪಾದ ಸೂರ್ಯನನ್ನು ಆಶ್ರಯಿಸಿದ ನಾವೆಲ್ಲಿ ನಮ್ಮನ್ನು ಕಾಡಿಸಲಿಕ್ಕೆ ಅಸಮರ್ಥವಾದ, ನಿಸ್ಸಾರ ಅಂದರೆ ಅಸಮರ್ಥ, ಅಸಮರ್ಥವಾದ ಸಂಸಾರ ನೀಹಾರಾವರಣಂ, ಸಂಸಾರದ ಮಂಜಿನ ಆವರಣವೆಲ್ಲಿ ಅಂತ ರಾಜರು ಪ್ರಶ್ನೆಯನ್ನು ಮಾಡಿದ್ದಾರೆ. ಚಿಂತೆ, ಸಂತಾಪ, ಖೇದ, ಮನಸ್ಸಿನ ತಾಪ, ಅಜ್ಞಾನ, ಅಬೋಧ ಇವೆಲ್ಲವೂ ಸಹಿತ ಸಂಸಾರದ ದೋಷಗಳು. ಏನೆಲ್ಲ ರುಜುತ್ವ ವಿರೋಧಿ ಧರ್ಮಗಳಿವೆ ಅಂತ ಇವರು ಹೇಳ್ತಾ ಇದ್ದಾರೆ, ಅವು ಯಾವುದೂ ನಮಗೆ ಸಂಬಂಧಪಟ್ಟಿದ್ದಲ್ಲ. ಈ ಸಂಸಾರವೇ ನನ್ನನ್ನು ಕಾಡಿಸುವುದಿಲ್ಲ. ಸಂಸಾರ ಕಾಡಿಸದೇ ಇರುವುದು ಯಾರನ್ನ? ದಗ್ಧ ಪಟಾಯಮಾನವಾದ ಸಂಸಾರ ಇರುವುದು ವಿಲೀನ ಪ್ರಕೃತಿಗಳಾಗಿರುವವರು ರುಜುದೇವತೆಗಳು. ರುಜುದೇವತೆಗಳಿಗೆ ಮಾತ್ರ ಸಂಸಾರ ಕಾಡಿಸುವುದಿಲ್ಲ. ಆ ಮಾತನ್ನು ರಾಜರು ಹೇಳಿದ್ದಾರೆ, ಅದನ್ನು ಉತ್ತರವನ್ನಾಗಿ ನೀಡಿದ್ದೆವು. ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನುವಂತಹ ವಿಷಯವನ್ನು ಇಟ್ಟುಕೊಂಡು ಏನೆಲ್ಲ ಮದಭಾವಿಯವರು ಆಕ್ಷೇಪ ಮಾಡಿದ್ದಾರೆ ಅವೆಲ್ಲದಕ್ಕೂ ಸಹಿತ ಇಷ್ಟು ಉತ್ತರಗಳನ್ನು ನೀಡಲಾಗಿದೆ. ಇದೆಲ್ಲದರ ಜೊತೆಯಲ್ಲಿ ನಾವು ಶ್ರೀ ವಿಜಯದಾಸರ ನಮ್ಮ ದಿವ್ಯವಾದ ಸುಳಾದಿಯ ಅರ್ಥಾನುಸಂಧಾನವನ್ನು ಮಾಡಬೇಕಾದರೆ ಹಯಗ್ರೀವ ಭಕ್ಷಣೆ ಇದು ಆಖ್ಯಾನಾದಿಗಳಿಂದ ನಿರ್ಣೀತವಾಗುವಂತಹ ರುಜುತ್ವಕ್ಕೆ ಸಾಕ್ಷಿಯಾದದ್ದು ಅನ್ನುವುದನ್ನು ತಿಳಿಸಿ ಹೇಳಿದ್ದೆವು. ಅದರ ಮೇಲೆ ಪ್ರಶ್ನೆ ಮಾಡಿದ್ದರು, ಕೌಸಲ್ಯಾದಿಗಳು ಸಹಿತ ಸಮರ್ಪಣೆ ಮಾಡಿದ್ದಾರೆ, ಅವರು ರುಜುಗಳ ಅಂತ ಮಂದಮತಿಯ ಆಕ್ಷೇಪ ಮಾಡಿ ಪ್ರಲಾಪ ಮಾಡಿ ಮದಭಾವಿಯವರು ಪಲಾಯನ ಮಾಡಿದ್ದಾರೆ. ಭಗವಂತನ ಮಂದಹಾಸ, ಮಂದಹಾಸ ಎಲ್ಲರಲ್ಲಿಯೂ ಇದೆ. ಭಗವಂತನ ಮಂದಹಾಸ ಭಗವಂತನ ಪರಿಪೂರ್ಣತೆಗೆ ಸಾಕ್ಷಿಯಾಗಿದೆ. ಭಗವಂತನ ಭ್ರೂಭಂಗ ಭಗವಂತನ ಸ್ವಾಮಿತ್ವಕ್ಕೆ ಸಾಕ್ಷಿಯಾಗಿದೆ. ಮಂದಹಾಸ ಭ್ರೂಭಂಗಗಳಿಂದ ಪರಿಪೂರ್ಣತ್ವಾದಿಗಳ ನಿರ್ಣಯವಾಗಲ್ಲ, ಬ್ರಹ್ಮಸೂತ್ರಾದಿಗಳಿಂದ ನಿರ್ಣೀತವಾದಂತಹ ಪರಿಪೂರ್ಣತ್ವಕ್ಕೆ ಪರಮಾತ್ಮನ ಶರೀರದಲ್ಲಿರ್ತಕ್ಕಂತಹ ಮಂದಹಾಸ, ಪರಮಾತ್ಮನ ಏನೆಲ್ಲ ದ್ವಾತ್ರಿಂಶ ಲಕ್ಷಣಗಳು ಇವು ಸಾಕ್ಷಿಯಾಗ್ತವೆ ಅನ್ನೋದನ್ನು ತಿಳಿಸಿ ಹೇಳಿದ್ದೆವು. ಅದಕ್ಕೂ ಸಹಿತ ಉತ್ತರವಿಲ್ಲದೆ ಹೋಗಿದ್ದಾರೆ. ಮತ್ತು ಇದೊಂದಕ್ಕೆ ಅಲ್ಲದೆ ಎಲ್ಲದಕ್ಕೂ ಉತ್ತರವಾದದ್ದು ಸ್ಥಾನಧರ್ಮ ಪರಿಪಾಲನೆ ಅನ್ನೋದು. ರಾಜರು ಸ್ಥಾನಧರ್ಮ ಪರಿಪಾಲನೆ ಮಾಡಿದ್ದಾರೆ, ಸುರೋತ್ತಮ ತೀರ್ಥರು ರಾಜರು ಹೇಳಿದ್ದನ್ನು ಮಾತ್ರ ತಿಳಿಸಿ ಹೇಳಿದ್ದಾರೆ, ಏನು ರುಜುತ್ವಾದಿಗಳ ಬಗ್ಗೆ ತಿಳಿಸಿ ಹೇಳಿಲ್ಲ, ಅದು ಅವರ ಸ್ಥಾನಧರ್ಮವಾದರೆ ಮುಂದಿನವರು ರುಜುತ್ವದ ಬಗ್ಗೆ ಮಾತನಾಡಿದ್ದೆಲ್ಲ ಸ್ಥಾನಧರ್ಮಚ್ಯುತರಾದ ಹಾಗೆ, ವಿರೋಧವಾದ ಹಾಗೆ ಅಂತ ಮತ್ತೊಂದು ಮಂದಬುದ್ಧಿಯ ಆಕ್ಷೇಪವನ್ನು ಮಾಡಿದ್ದರು. ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡ್ತಾರೆ, ರುದ್ರದೇವರು ಸಂಹಾರವನ್ನು ಮಾಡ್ತಾರೆ, ಇಂದ್ರದೇವರು ಖಾಂಡವ ರಕ್ಷಣೆಯನ್ನು ಮಾಡ್ತಾರೆ, ಅರ್ಜುನರು ಖಾಂಡವ ಭಕ್ಷಣವನ್ನು ಮಾಡಿಸ್ತಾರೆ. ಸ್ವಯಂ ಭಗವಂತ ಬಂಧಕನಾಗಿದ್ದಾನೆ, ಸ್ವಯಂ ಭಗವಂತ ಮೋಚಕ. ಹೀಗಾಗಿ ಇದು ಹೇಗೆ ವಿರುದ್ಧವಾಗಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡಿದರೆ ಅದಕ್ಕೂ ಸಹಿತ ಮದಭಾವಿಯವ್ರದ್ದು ಒಂದೇ ಉತ್ತರ, ಪಲಾಯನ ಉತ್ತರ. ಎಲ್ಲ ನಾ ಅದಕ್ಕೂ ಉತ್ತರ ಕೊಡ್ತೇನೆ, ಆ ದಾಖಲೆ ಕೊಡ್ತೇನೆ, ಇದನ್ನು ಮಾಡ್ತೇನೆ, ದೊಡ್ಡ ದೊಡ್ಡ ಪೌರುಷದ ಮಾತುಗಳನ್ನು ಆಡಿ ನಮ್ಮ ರಾಜರ ವಾಕ್ಯಾಗ್ನಿಯಲ್ಲಿ ಅವರ ಸಕಲ ಕುತ್ಸಿತ ಆಕ್ಷೇಪಗಳು ಸುಟ್ಟು ಹೋದದ್ದನ್ನು ಕಂಡು ಪಲಾಯನ ಮಾಡಿದ್ದಾರೆ ಮದಭಾವಿಯವರು. ಇಲ್ಲಿಗೆ ಶ್ರೀಮತ್ ತೀರ್ಥಪ್ರಬಂಧ ಮತ್ತು ಶ್ರೀನಾರಾಯಣಾಚಾರ್ಯರ ವ್ಯಾಖ್ಯಾನಗಳನ್ನು ಇಟ್ಟುಕೊಂಡೇನು ಮದಭಾವಿಯವರು ಆಕ್ಷೇಪ ಮಾಡಿದ್ದಾರೆ, ಆ ಎಲ್ಲ ಆಕ್ಷೇಪಗಳಿಗೂ ಸಹಿತ ಉತ್ತರ ಕೊಡಲಾಗಿದೆ. ಏನು ಗ್ರಂಥದಲ್ಲಿ ರುಜುಗಳು ವಿಡಂಬನೆ ಮಾಡಬಾರದು ಅಂತ ರುಜುಗಳಿಗೆ ನಿಯಮ ಹಾಕಿದ್ದಾರೆ ಮದಭಾವಿಯವರು. ರುಜುಗಳಿಗೆ ಇವರು ನಿಯಮ ಹಾಕಿದ್ದಾರೆ, ಗ್ರಂಥಗಳಲ್ಲಿ ಇವರು ವಿಡಂಬನೆ ಮಾಡಬಾರದು ಅಂತ. ಇವರು ಹಾಕಿರುವ ಏನು ಈ ಕುತ್ಸಿತವಾದ ಮಂದಬುದ್ಧಿಯ ನಿಯಮವಿದೆಯಲ್ಲ, ಈ ನಿಯಮವನ್ನು ಸ್ವಯಂ ಭಗವಂತ ಮುಖ್ಯಪ್ರಾಣದೇವರು, ಆ ನಂತರ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಆ ನಿಯಮವನ್ನು ಭಸ್ಮ ಮಾಡಿರುವುದನ್ನು ತೋರಿಸಿಕೊಡ್ತೇನೆ. ಒಂದು ಕಡೆಯಲ್ಲ, ಅನೇಕ ಕಡೆಯೊಳಗಡೆಗೆ ಗ್ರಂಥದಲ್ಲಿ ವಿಡಂಬನೆ ಅನ್ನೋದನ್ನು ತೋರಿಸಿಕೊಡ್ತೇನೆ. ವಿಡಂಬನೆ ಅಂದರೇನು ಅನ್ನೋದೇ ಮದಭಾವಿಯವರಿಗೆ ಅರ್ಥವಾಗಿಲ್ಲ. ಅಬದ್ಧಂ ಪಠಿತ್ವ ಕುಚೋದ್ಯಂ ಕರೋತಿ ಅನ್ನೋದಕ್ಕೆ ನಿದರ್ಶನ, ಜ್ವಲಂತ ನಿದರ್ಶನ ಆ ಮದಭಾವಿಯವರು. ವಿಡಂಬನೆ ಅಂದ್ರೇನು ಸಹಿತ ಅರ್ಥವಾಗಿಲ್ಲ.
ವಿಡಂಬನ ತತ್ವವೆಂದರೇನು? ರಾಜರು ವಿಡಂಬನೆ ಮಾಡಿದರು ಅಂದರೆ ನಾವೇನು ಅರ್ಥ ಮಾಡಿಕೊಳ್ಳಬೇಕು ಅನ್ನೋದನ್ನು ಶ್ರೀಮದಾಚಾರ್ಯರ ಮತ್ತು ರಾಜರ ಮಾತಿನಿಂದಲೇ ಅರ್ಥವನ್ನು ಮಾಡಿಕೊಳ್ಳೋಣ ಆ ತತ್ವಗಳನ್ನು. ಇದಾದ ನಂತರ ಈಗ ಗ್ರಂಥದ ವಿಡಂಬನೆಯ ವಿಷಯವನ್ನು ಕೈಗೆತ್ತಿಕೊಳ್ಳುತ್ತೇನೆ. ಅದು ಪೂರ್ಣ ಮುಗಿದ ಬಳಿಕ ಏನು ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ಪರಮ ಪವಿತ್ರವಾದ ಪರಮಾದ್ಭುತವಾದ ವ್ಯಾಖ್ಯಾನವನ್ನು ಅಬದ್ಧವಾಗಿ ಅರ್ಥ ಮಾಡಿಕೊಂಡು ಮತ್ತೆ ಕುಚೋದ್ಯಗಳನ್ನು, ಕುತ್ಸಿತ ಆಕ್ಷೇಪಗಳನ್ನು ಮದಭಾವಿಯವರು ಮಾಡಿದ್ದಾರೆ. ಆ ಸಕಲ ಕುತ್ಸಿತ ಆಕ್ಷೇಪಗಳು ಶ್ರೀ ಸುರೋತ್ತಮ ತೀರ್ಥ ಗುರುರಾಜರ ವ್ಯಾಖ್ಯಾನದಿಂದಲೇ ಭಸ್ಮವಾಗುವುದನ್ನು ತೋರಿಸಿಕೊಡ್ತೇನೆ. ರಾಜರ ಪರಮ ಪರಮಾದ್ಭುತವಾದಂತಹ ವಾಕ್ಯಗಳಿವೆ, ಅವೆಲ್ಲವನ್ನೂ ಸಹಿತ ನೀಡ್ತಾ ಹೋಗ್ತೇನೆ. ಎಷ್ಟು ದಿವ್ಯವಾದಂತಹ ಮಾತುಗಳನ್ನು ರಾಜರೇ ಹೇಳಿದ್ದಾರೆ ಅನ್ನೋದನ್ನು ಸಜ್ಜನರದನ್ನು ರಾಜರ ಭಕ್ತರು ಗಮನಿಸ್ತಾ ಹೋಗಬೇಕು. ಎಂಥ ಪರಮ ಪರಮಾದ್ಭುತವಾದ ಮಾತುಗಳು. ಯತ್ನಾ ಸಾಧ್ಯಮಿದಂ ಕಾವ್ಯಂ ಅಯತ್ನೇನೈವ ಯತ್ಕೃತಂ ಮೇ ಜಯಾಯಸ್ಯಾದಿಯಂ ಸರಸ ಭಾರತಿ ಇತ್ಯಾದಿ ಮಾತುಗಳು, ವಾದಿರಾಜೋ ಮಹಾಮತಿ ಅನ್ನುವಂತಹ ಮಾತು, ಮತ್ತು ಈ ನಿಸ್ಸಾರವಾದ ಸಂಸಾರದ ನೀಹಾರಾವರಣ ನನಗಿಲ್ಲ ಅನ್ನುವ ಪರಮ ಪರಮಾದ್ಭುತವಾದ ಮಾತು, ಲಕ್ಷ್ಮೀಕಾಂತನ ಕಂದ ನೆನೆಸು ಅನ್ನುವ ಮಾತು, ಮಾತ್ರಾ ಪುಷ್ಟಾಸುತ ವಯಂ ಅನ್ನುವಂತಹ ಮಾತು, ತಾಯಿಯಿಂದ ಪೋಷಣೆಗೊಳಗಾದ ಮಹಾಲಕ್ಷ್ಮೀ ದೇವಿಯರಿಂದ ಪೋಷಣೆಗೊಳಗಾದಂತಹ ಮಗ ನಾನು ಅನ್ನುವಂತಹ ದಿವ್ಯವಾದ ಮಾತು. ಈ ಎಲ್ಲ ಒಂದೊಂದು ಒಂದೊಂದು ವಾಕ್ಯ ರತ್ನಗಳು ಸಹಿತ ಈ ಚರ್ಚೆಯ ಮುಖಾಂತರ ಸಜ್ಜನರಿಗೆ ಸಿಗ್ತಾ ಹೋಗ್ತದೆ. ಈ ಎಲ್ಲ ಕುತ್ಸಿತ ಆಕ್ಷೇಪಗಳೆಲ್ಲವನ್ನೂ ಕೂಡ ನಿರಾಕರಣ ಮಾಡಿದ ನಂತರ ಒಂದು ಮಾತನ್ನ ಅನೇಕ ಸಜ್ಜನರ ಮೇಲಿಂದ ಮೇಲೆ ಕೇಳ್ತಾ ಇದ್ದೀರಿ, ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನದ ಬಗ್ಗೆ ಬಹಳ ಬೇಗ ಮಾತನಾಡಿ ಅಂತ. ಇಲ್ಲಿಯೂ ತಿಳಿಯಬೇಕಾದ ಒಂದು ಅಂಶವಿದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ, ತೀರ್ಥ ವಿಘ್ನಕರಾಹ ಅಂತ ಹೇಳಿ. ಏನು ಪಾಂಡವರು ತೀರ್ಥಯಾತ್ರೆಯನ್ನು ಮಾಡ್ತಿರ್ತಾರೆ, ತಿಸ್ರಃ ಕೋಟ್ಯೋ ಮಹಾವೀರ್ಯ, 3 ಕೋಟಿ ಮಹಾಪರಾಕ್ರಮಿಗಳಾದ ರಾಕ್ಷಸರು ತೀರ್ಥಾನ್ಯಾಚ್ಛಾದ್ಯ ಸಂಸ್ಥಿತಾ, ತೀರ್ಥಕ್ಷೇತ್ರಗಳನ್ನು ಮುಚ್ಚಿ ಹಾಕಿ ಅಲ್ಲಿ ಸಜ್ಜನರು ಬಾರದ ಹಾಗೆ ಮಾಡ್ತಾ ಇದ್ದಾರೆ. ಕಾರಣ, ತೀರ್ಥಕ್ಷೇತ್ರಗಳಿಗೆ ಹೋದಾಗ ಪಾಪನಾಶವಾಗತ್ತೆ, ಪುಣ್ಯದ ಅಭಿವೃದ್ಧಿಯಾಗತ್ತೆ. ಅದಾಗಬಾರದು ಅನ್ನೋದು ಈ ರಾಕ್ಷಸರಿಗೆ. ಹೀಗಾಗಿ ಎಲ್ಲರೂ ತೀರ್ಥಕ್ಷೇತ್ರಗಳನ್ನು ಆಕ್ರಮಿಸಿ ಆಚ್ಛಾದಿಸಿ ಕುಳಿತಿರ್ತಾರೆ. ಆಗ ಭೀಮಸೇನ ದೇವರು ಯಾತ್ರಾ ಪ್ರಸಂಗದಲ್ಲಿ ತಿಸ್ರ ಕೋಟ್ಯ, 3 ಕೋಟಿ ಮಹಾಪರಾಕ್ರಮಿಗಳಾದ ರಾಕ್ಷಸರು, ಅದರಲ್ಲಿ ಒಬ್ಬ ಬ್ರಾಹ್ಮಣ ರೂಪದ ರಾಕ್ಷಸ ಬೇರೆ ಇರ್ತಾನೆ, ಅವನನ್ನು ಭೀಮಸೇನ ದೇವರು ಸಂಹಾರವನ್ನು ಮಾಡಿ ಅದಾದ ನಂತರ ಗಮ್ಯಾನ್ಯಾಸನ್ ಆ ಎಲ್ಲ ತೀರ್ಥಯಾತ್ರೆಯನ್ನು ಮಾಡುವ ಸೌಭಾಗ್ಯ ಸಜ್ಜನರಿಗೆ ದೊರೆಯಿತು. ಇಲ್ಲದೇ ಇದ್ದರೆ ಸಜ್ಜನರಿಗೆ ಅಲ್ಲಿಗೆ ಹೋಗ್ಲಿಕ್ಕಾಗ್ತಾ ಇರಲಿಲ್ಲ ಅನ್ನುವ ಮಾತನ್ನ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಹಾಗೆಯೇ ಸರ್ವತೀರ್ಥೋತ್ತಮವಾದದ್ದು, ಸರ್ವಕ್ಷೇತ್ರೋತ್ತಮವಾದದ್ದು ನಮ್ಮ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ. ಅದರ ಪಠಣ ಪಾಠಣದಿಂದ ಮೋಕ್ಷ ದೊರೀತದೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಶಾಸ್ತ್ರ ಪರಮ ಪರಿಶುದ್ಧವಾದ ಕ್ರಮದಲ್ಲಿ ಅರ್ಥವಾಗಬೇಕು, ಸ್ವಪ್ನ ವೃಂದಾವನಾಖ್ಯಾನದ ಅನುಗ್ರಹವಿರಬೇಕು. ಅದರ ಬಳಿಗೆ ಹೋಗದಂತೆ ಮಾಡ್ತಾ ಇದ್ದಾರೆ ಇವರು.
ಒಂದು ಭಗವಂತನ ಪ್ರತಿಮೆ ಇದೆ, ಮಣ್ಣಿನಲ್ಲಿ ಮುಚ್ಚಿ ಹೋಗಿದೆ ಅಂದ್ಕೊಳ್ಳೋಣ. ಅದರ ಮೇಲೆ ಕಲ್ಲು ಮುಳ್ಳು ಎಲ್ಲ ತಂದು ಹಾಕಿ, ಇಲ್ಲ ಇಲ್ಲ ಅಲ್ಲಿ ಪ್ರತಿಮೆನೇ ಇಲ್ಲ, ಅಲ್ಲಿರೋದೆಲ್ಲ ಕಲ್ಲು, ಅಲ್ಲಿರೋದೆಲ್ಲ ಮುಳ್ಳು ಅಂತ ಹೇಳಿಕೊಂಡು ಕೂತಿದ್ದಾರೆ. ಸ್ವಪ್ನ ವೃಂದಾವನಾಖ್ಯಾನ ಅಪ್ರಮಾಣ. ಯಾಕೆ ಅಪ್ರಮಾಣ? ರಾಜರ ವಾಕ್ಯಗಳದೇ ವಿರೋಧವಿದೆ ಅಂತ. ಹಿಂದು ಮುಂದಿನ ವಾಕ್ಯಗಳನ್ನು ನೋಡದೆ ಕೇವಲ ಮುಕುಂದ ವೈಗುಣ್ಯ ಕಥಾಂ ಸ್ವಯೋಗ್ಯಾಂ ಕಾಲೇ ಕಲಾವ ಕಲಯಂತ ತೇಲಂ, ಕೇವಲ ಮುಕುಂದ ವೈಗುಣ್ಯ ಕಥಾ, ದೇವರಲ್ಲಿ ಗುಣವಿಲ್ಲ, ದೇವರಲ್ಲಿ ಗುಣವಿಲ್ಲ ಅಂತ ಮಾಯಾವಾದಿಗಳು ಹೇಳಿದ್ರಲ್ಲ, ಹಾಗೆ ಈ ಪ್ರಚ್ಛನ್ನ ಮಾಯಾವಾದಿಗಳು ರಾಜರಲ್ಲಿ ಗುಣವಿಲ್ಲ, ರಾಜರಲ್ಲಿ ದೋಷವಿದೆ, ರಾಜರಲ್ಲಿ ಚಿಂತೆ ಇದೆ, ರಾಜರು ಸರ್ವಜ್ಞರಲ್ಲ, ರಾಜರಿಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಇತ್ಯಾದಿಯಾಗಿ ಮೇಲಿಂದ ಮೇಲೆ ಹೇಳ್ತಾ ಸ್ವಪ್ನ ವೃಂದಾವನಾಖ್ಯಾನದಿಂದ ಸಜ್ಜನರನ್ನು ದೂರ ಮಾಡಿದ್ದಾರೆ. ಮೊದಲಿಗಾಗಬೇಕಾದಂತಹ ಕೆಲಸ ಅದರ ಮೇಲಿನ ಆಕ್ಷೇಪಗಳಿಗೆ ಪರಿಹಾರವನ್ನು ನೀಡಬೇಕು. ಏನೆಲ್ಲ ಆಕ್ಷೇಪ ಮಾಡಿದ್ದಾರೆ ಸಕಲ ಆಕ್ಷೇಪಗಳಿಗೆ ಉತ್ತರವನ್ನು ನೀಡ್ತಾ, ನೀಡುವ ಮಧ್ಯದಲ್ಲೇನೆ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನದ ವೈಭವವನ್ನೂ ಸಹಿತ ನಾವು ತಿಳಿಯಲಿಕ್ಕೆ ಆರಂಭ ಮಾಡೋಣ. ಆ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನ, ಆ ಒಂದೊಂದು ಮಾತು ಒಂದೊಂದು ಅದ್ಭುತವಾದಂತಹ ತತ್ವ ಅರ್ಥವಾದರೆ ಇವರೆಲ್ಲರ ಏನು ಈ ಕುತ್ಸಿತ ಆಕ್ಷೇಪಗಳಿವೆ ಅಲ್ಲ, ಭಸ್ಮವಾಗಿ ಹೋಗ್ತದೆ. ಸಂಸಾರದ ಆವರಣವೇ ನನಗಿಲ್ಲ ಅನ್ನುವ ಒಂದು ಮಾತಿನಿಂದ ಚಿಂತಾ ಸಂತಾಪಗಳೆಲ್ಲ ಹೇಗೆ ಭಸ್ಮವಾಗಿ ಹೋದವಲ್ಲ, ಮದಭಾವಿಯವರ ಪ್ರಲಾಪವೆಲ್ಲ ಭಸ್ಮವಾಗಿ ಮದಭಾವಿಯವರ ಪಲಾಯನ ಮಾಡಿದ್ರು ನೋಡ್ರಿ, ಹಾಗೆ ಸಕಲ ರುಜುತ್ವ ವಿರೋಧಿಗಳೂ ಪಲಾಯನ ಮಾಡ್ತಾರೆ. ರುಜುತ್ವ ವಿರೋಧದ ದುರ್ವಾದ ಭಸ್ಮವಾಗಿ ನಿಲ್ಲುತ್ತದೆ. ಆ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನದ ವೈಭವವನ್ನು ಹೀಗೆ ನಾವು ತಿಳಿಯೋಣ ಅಂತ ಹೇಳ್ತಾ, ಶ್ವೇತದ್ವೀಪ ಅನಂತಾಸನ ವೈಕುಂಠಾದಿ ಸಕಲ ಲೋಕಗಳ, ಸಕಲ ಕ್ಷೇತ್ರಗಳ, ಸಕಲ ತೀರ್ಥಗಳ, ಬ್ರಹ್ಮಾಂಡಗತವಾದಂತಹ ಸಕಲ ಪುಣ್ಯಭೂಮಿಗಳ ಸನ್ನಿಧಾನವುಳ್ಳಂತಹ ಆ ಸ್ವಾದಿಯಲ್ಲಿ ತಪಸ್ಸು ಮಾಡ್ತಾ ಇರುವ ಸ್ವಾದಿಪುರಾಧೀಶರಾದ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಕಾರುಣ್ಯದಿಂದ ಅವರ ಮಹಾತ್ಮ್ಯದ ಯಥಾಮತಿ ಯಥಾಶಕ್ತಿ ಚಿಂತನೆ, ಆ ಭಾವಿ ಮಧ್ವರಾದ ರುಜುಪಂಕ್ತಿ ಪ್ರವಿಷ್ಟರಾದ ಆ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಲ್ಲಿ ನಾವೆಲ್ಲಿ ನಮ್ಮ ಯೋಗ್ಯತಾನುಸಾರವಾಗಿ ಅವರ ಮಹಿಮೆಯನ್ನು ತಿಳಿತಾ ಹೋಗೋಣ. ಅವರ ಮೇಲೆ ಮಾಡಿರುವ ಈ ಕುತ್ಸಿತ ಆಕ್ಷೇಪಗಳು ಏನಿವೆ, ಆ ಸಕಲ ಕುತ್ಸಿತ ಆಕ್ಷೇಪಗಳು ಸಹಿತ ನೀರಸವಾದದ್ದು, ಯಾವುದೇ ರೀತಿಯ ಅರ್ಥ ಅದರೊಳಗಡೆಗೆ ಇಲ್ಲ. ಅವರು ಕೇವಲ ಆಗ್ರಹ, ಪೂರ್ವಾಗ್ರಹ, ದುರಾಗ್ರಹ, ಅಜ್ಞಾನ, ಭ್ರಮೆ ಇವುಗಳಿಂದ ಕೂಡಿಕೊಂಡು ರಾಜರ ದ್ವೇಷದಿಂದ ತುಂಬಿದಂತಹ ಜನ ಮಾಡಿದ ಆಕ್ಷೇಪಗಳವು ಬೇರೇನೂ ಅಲ್ಲ ಅನ್ನೋದು ಸಮಾಜಕ್ಕೆ ಮನವರಿಕೆಯಾಗ್ತದೆ. ಮನವರಿಕೆ ಮಾಡುವ ಕಾರ್ಯವನ್ನು ಆ ಗುರುಗಳು ನಮಗೆ ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.